ಈಜಲು ಹೋಗಿ ನದಿಯಲ್ಲಿ ಮುಳುಗಿ ಮೂರು ಜನ ಸ್ನೇಹಿತರು ಕಾಣೆಯಾದ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೋರ್ಲಹಳ್ಳಿ ಗ್ರಾಮದ ಪಕ್ಕದಲ್ಲಿರುವ ಮದಲಗಟ್ಟೆಯಲ್ಲಿ ಈ ಘಟನೆ ಸಂಭವಿಸಿದೆ. ಹೌದು, ಐದು ಜನ ಸೇರಿಕೊಂಡು ಹುಟ್ಟುಹಬ್ಬ ಸೆಲೆಬ್ರೇಷನ್ ಮಾಡಲು ತುಂಗಭದ್ರಾ ದಂಡೆಯಲ್ಲಿರುವಂತಹ ಶ್ರೀ ಕ್ಷೇತ್ರ ಮದಲಗಟ್ಟಿಗೆ ಕಾರು ತೆಗೆದುಕೊಂಡು ಹೋಗಿದ್ರು. ಮೂರು ಜನ ಸ್ನೇಹಿತರು ನದಿಯಲ್ಲಿ ಸ್ನಾನ ಮಾಡಲು ನದಿಯೊಳಗೆ ಇಳಿಯುತ್ತಾರೆ. ಈಜಲು ಬರದೆ ಶರಣಪ್ಪ ಬಡಿಗೇರ್ ಈತನು ನದಿಯ ಒಳಗೆ ಹೋಗಿ ನದಿಯ ಸುಳಿಗೆ ಸಿಲುಕಿಕೊಂಡು ಹೋಗಿಬಿಡುತ್ತಾನೆ. ಇದನ್ನು ನೋಡಿದಂತಹ ಸ್ನೇಹಿತರು ಮಹೇಶ್ ಆತನನ್ನ ಕಂಡು ತನ್ನ ಸ್ನೇಹಿತನ ರಕ್ಷಣೆಗಾಗಿ ಮುಂದಾಗುತ್ತಾನೆ. ಮಹೇಶನು ಕೂಡ ನದಿಯ ಸುಳಿಗೆ ಸಿಲುಕುತ್ತಾನೆ. ಇವರಿಬ್ಬರು ನದಿಯ ಸುಳಿಗೆ ಸಿಲುಕಿಕೊಂಡಿದ್ದನ್ನ ಕಂಡು ಹೀಗಾಗಿ ಇವರಿಬ್ಬರನ್ನ ನೋಡಿದ ಸ್ನೇಹಿತ ರಘುನಾಥ್ ಕೂಡ ನದಿಗೆ ಇಳಿಯುತ್ತಾನೆ. ಈ ಮೂರು ಜನ ಸ್ನೇಹಿತರು ನದಿಯ ಸುಳಿಯಿಂದ ಆಚೆ ಬಾರದೆ ಮುಳುಗಿ ಅಲ್ಲಿಯೇ ಈಗ ಸಾವನ್ನಪ್ಪಿದ್ದಾರೆ. ಇನ್ನೊಬ್ಬ ಸ್ನೇಹಿತ ವೀರೇಶ್ ಹಾಗೂ ಕಾರ್ ಚಾಲಕ ತಕ್ಷಣವೇ ಅಗ್ನಿಶಾಮಕದವರಿಗೆ ಕರೆ ಮಾಡಿ ಮಾಹಿತಿಯನ್ನ ತಿಳಿಸುತ್ತಾರೆ. ಸ್ಥಳಕ್ಕೆ ದೌಡಾಯಿಸಿದ್ದಂತಹ ಅಗ್ನಿಶಾಮಕದವರು ಹಾಗೂ ಸ್ಥಳೀಯ ಮೀನುಗಾರರು ನದಿಗೆ ಇಳಿದು ಮೃತದೇಹದ ಹುಡುಕಾಟವನ್ನ ನಡೆಸುತ್ತಾರೆ. ಇದು ಬೆಳಗ್ಗೆ ಇಂದು ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಮಹೇಶ್ ಎಂಬ ಯುವಕನ ಮೃತದೇಹ ಪತ್ತೆಯಾಗಿದ್ದು, ನದಿಯಲ್ಲಿ ಮುಳುಗಡೆ ಆಗಿದ್ದ ಇನ್ನು ಇಬ್ಬರ ಯುವಕರಿಗಾಗಿ ಈಗ ಅಗ್ನಿಶಾಮಕದವರು ಶೋಧ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ನದಿಯಲ್ಲಿ ಮುಳುಗಿ ಮೃತಪಟ್ಟವರಿಗೆ ಸರ್ಕಾರ ಕೂಡಲೇ ಪರಿಹಾರ ಒದಗಿಸಿ ಕೊಡುವಂತೆ ಹೋರಾಟಗಾರರು ಹಾಗೂ ಯುವಕರ ಪೋಷಕರು ಸರ್ಕಾರಕ್ಕೆ ಒತ್ತಾಯವನ್ನ ನೀಡಿದ್ದಾರೆ. ಕಾದ್ ನೋಡಬೇಕಿದೆ ಸರ್ಕಾರ ಈ ಬಗ್ಗೆ ಯಾವ ನಿಲುವನ್ನ ಕೈಗೊಳ್ಳುತ್ತೆ ಎಂಬುದನ್ನ.
ನಿನ್ನೆ ನಮ್ಮ ಶಿರಹಟ್ಟಿ ನಗರದ ಬಡಿಗ್ಯಾರ ಮನೆತನದ ಮೂರು ಮಕ್ಕಳು ನೀರು ಪಾಲಾಗಿದ್ದು ಬಹಳ ದುಃಖದ ಸನ್ನಿವೇಶ. ಇಡೀ ನಾಡು ನಾವು ಇವತ್ತು ಕಾರ್ಮಿಕರ ಕುಟುಂಬಕ್ಕೆ ನಾವು ಸಹಾಯವನ್ನು ಮಾಡುವಂಥ ಒಂದು ರಾಜ್ಯ ಸರ್ಕಾರಕ್ಕೆ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದೇನೆಂದ್ರೆ, ಈ ಮೂರು ಮಂದಿ ಬಹಳ ಕಾರ್ಮಿಕರು ಬಡವರಾಗಿದ್ದು ಬಹಳಷ್ಟು ತೊಂದರೆಯ ಜೀವನವನ್ನು ನಡೆಸ್ತಿರುವಂಥ ಮೂರು ಕುಟುಂಬದ ಮೂರು ಮಂದಿ, ಅದ್ರ ಪೈಕಿ ಇಬ್ಬರು ತಂದೆ ತಾಯಿಗಳಿಗೆ ಒಬ್ಬೊಬ್ಬರು ಮಕ್ಕಳು, ಮಹೇಶ ಮತ್ತು ಶರಣಪ್ಪ. ಇವರು ತಂದೆ ತಾಯಿಗೆ ಒಬ್ಬೊಬ್ಬರು ಮಕ್ಕಳು. ಇವ್ರ ಕುಟುಂಬ ಬಹಳ ಚಿಂತಾಜನಕ ಸ್ಥಿತಿಯೊಳಗದ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಎಚ್ ಕೆ ಪಾಟೀಲ್ ಸಾಹೇಬರು ಈ ಪ್ರಕರಣವನ್ನು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಅವರಿಗೆ ಆರ್ಥಿಕ ಸಹಾಯ ಸುಮಾರು ಒಂದೊಂದು ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷದಂತೆ ಸುಮಾರು ಎಪ್ಪತ್ತೈದು ಲಕ್ಷಗಳನ್ನು ನೀಡೋದ್ರೊಂದಿಗೆ ಈ ಸಹಾಯ ಸಹಕಾರವನ್ನು ನೀಡಿ ಈ ಕಾರ್ಮಿಕ ಕುಟುಂಬವನ್ನು ಬದುಕಲು ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಇವರು ಮನೆತನಕ್ಕೆ ಒಬ್ಬೊಬ್ಬರಾಗಿರೋದ್ರಿಂದ, ಇವರು ತೀರ್ಕೊಂಡಿರೋದ್ರಿಂದ ಅವ್ರ ಮನೆತನಕ್ಕೆ ಯಾರೂ ಏನೂ ಸಹಾಯ ಮಾಡಲಾರ್ದಂಥ ಸ್ಥಿತಿ ಒಳಗದಾರ. ಅದಕ್ಕೆ ಈ ಶರಣಪ್ಪ ಮತ್ತು ನಮ್ಮ ಮಹೇಶ ಇವರಿಬ್ಬರು ಒಬ್ಬೊಬ್ಬರಾಗಿರೋದ್ರಿಂದ ಅವ್ರ ಕುಟುಂಬ ಅವ್ರ ಮೇಲೇನೆ ಅವಲಂಬನೆ ಆಗಿತ್ತು. ಅವರು ಕಾರ್ಮಿಕರಾಗಿ ಈ ಬಡಗಿತನ ಕೆಲಸ ಮಾಡಿ ಅವರ ಕುಟುಂಬವನ್ನು ಸಾಕ್ತಿದ್ರು. ಅವ್ರ ಕುಟುಂಬ ಚಿಂತಾಜನಕ ಸ್ಥಿತಿ ಒಳಗಿದೆ. ಇಂಥ ಕುಟುಂಬವನ್ನು ಸಂರಕ್ಷಣೆ ಮಾಡುವುದು ನಮ್ಮ ಸರ್ಕಾರದ ಒಂದು ಆದ್ಯ ಕರ್ತವ್ಯವೆಂದು ಪರಿಗಣಿಸಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಎಚ್ ಕೆ ಪಾಟೀಲ್ ಸಾಹೇಬರು ಈ ಪ್ರಕರಣವನ್ನು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಮಾನ್ಯ ಚಂದ್ರು ಲಮಾಣಿ ಅವರು, ಮಾನ್ಯ ಶಾಸಕರು ಇವರೆಲ್ಲರೂ ಸೇರಿಕೊಂಡು ಈ ಮೂರು ಮಂದಿ ಕುಟುಂಬಕ್ಕೆ ಆರ್ಥಿಕ ಸಹಾಯವನ್ನು ನೀಡೋದ್ರೊಂದಿಗೆ ಅವರ ಕ- ಕ- ಕುಟುಂಬಕ್ಕೆ ಈ ಕ- ಕಾರ್ಮಿಕರ ಆ, ಏನು ಸೌಲಭ್ಯ ಸೌಲಭ್ಯಗಳದಾವು, ಮನೆ ಆಗಿರ್ಬೋದು, ಆರ್ಥಿಕವಾಗಿ ಸಬ್ಸಿಡಿ ಲೋನ್ ಆಗಿರ್ಬೋದು, ಅವನ್ನೆಲ್ಲ ನೀಡೋದ್ರೊಂದಿಗೆ ಈ ಕುಟುಂಬವನ್ನು ಸಲಹಬೇಕೆಂದು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೋತೀನಿ.
ನಾನು ಮತ್ತು ವೀರೇಶ್, ನಮ್ಮ ಗುರುನಾಥ, ಮಹೇಶ, ಸಣ್ಣಪ್ಪ ಕೂಡ್ಕೊಂಡು ಹನುಮಪ್ಪ ಮದಗಟ್ಟಿ ಹನುಮಪ್ಪಗೆ ಹೋಗಿ ಬರೋಣ ಬರ್ರಿ ಅಂತೇಳಿ ಎಲ್ಲರೂ ಕೂಡ್ಕೊಂಡು ಬಂದ್ವಿ. ಒಂದು ಸುಮಾರು ಮೂರುವರೆಗೆ ಬ ಮೂರುವರೆ ಆಗಿತ್ತು ಬಂದ್ವಿ. ಜಳಕ ಮಾಡಿಕೊಂಡು ದರ್ಶನ ಮಾಡೋಣಂತೆ ಜಳಕಕ್ಕೆ ಮೂರು ಮಂದಿ ಜಳಕಕ್ಕೆ ಹೋದರು. ನಾವು ಜಳಕಕ್ಕೆ ಒಲ್ಲೆ ಅಂತೇಳಿ ನಾ ಇಲ್ಲೇ ಉಳ್ಕೊಂಡೆ, ದಂಡ್ಯಾಗ ಉಳ್ಕೊಂಡೆ ನಾನು, ವೀರೇಶ. ಅವರು ಸಣ್ಣ ಗುರುನಾಥ, ಸಣ್ಣಪ್ಪ ಅವ್ರು ಮೊದ್ಲು ಹೋದರು. ಅವ್ರಿಗೆ ಈಜು ಸರಿಯಾಗಿ ಒದ್ದಾಡಕತ್ಬಿಟ್ರು. ಅದನ್ನ ನೋಡಿ ಮಹೇಶ್ ಅವ್ರನ್ನ ಅವ್ನ ಹಿಡ್ಕೊಂಬರೋಣ ಅಂತ ಅವರು ಅವ್ನು ಮಹೇಶ್ನು ಹೋದ. ಆಮೇಲೆ ಮೂರು ಮಂದಿಗೂ ಸರಿಯಾಗಿ ಅಲ್ಲಿ ಇದನ್ನ ಆಗಿಲ್ಲ, ಈಸಾಡಕ್ಕೆ ಸಾಕು ಈಜು ಸಾಕಾಗಿ ಸಾಕಾಗಿ ಅಲ್ಲೇ ನೀರಾಗ ಮುಳುಗಿ ಮಿಸ್ಸಿಂಗ್ ಆಗ್ಬಿಟ್ರು ಅವರು. ಆಮೇಲೆ ನಾವು ಫೈರ್ನವ್ರಿಗೆ ಫೋನ್ ಮಾಡಿದ್ವಿ. ಫೈರ್ನವ್ರು ಬಂದು ಅವ್ರಿಗೆ ಸರ್ಚ್ ಮಾಡತ್ತಾರ. ಇದು ಒಂದು ಮಹೇಶ್ ಮಹೇಶ್ ಅನ್ನೋರ್ದು ಒಂದು ಬ ಮಹೇಶ್ ಅನ್ನೋರ್ದು ಒಂದು ಬಾಡಿ ಸಿ ಬಾಡಿ ಸಿಕ್ಕೈತಿ.
ಸಿಕ್ಕಿದೆ ಸಿಕ್ಕಿದ್ದಾರೆ.
ಇನ್ನಿಬ್ಬರು ಗುರುನಾಥ, ಸಣ್ಣಪ್ಪ ಅವ್ರದ್ದು ಇನ್ನೂ ಸಿಕ್ಕಿಲ್ಲ, ಸರ್ಚಿಂಗ್ ಮಾಡತ್ತಾರ.
ಸರ್, ಇವತ್ತು ದರ್ಶನಕ್ಕೆ ಬಂದ್ರೆ ಏನಾದ್ರು ಬರ್ತ್ಡೇ ಪಾರ್ಟಿ ಸೆಲೆಬ್ರೇಷನ್?
ಇಲ್ಲ, ದರ್ಶನ ಹನುಮಪ್ಪನ ದರ್ಶನಕ್ಕಂತ ಬಂದಿದ್ದು ನಾವು.
ಹೌದಾ?
ಬರ್ತಡೇ ಆಚರಣೆ ಆಚರಣೆಗಿಲ್ಲ.
ಆಚರಣೆ ಅಂತ ಏನಿಲ್ಲ, ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಣ.
ದರ್ಶನ.